ಇದು ಒಂದು ವಿಡಿಯೋ ಮಾಡಿ, ಇದನ್ನ ಹಿಡ್ಕೊ. ಇಷ್ಟ ಹಿಡ್ಕೊಂಬೇಡ, ಯೂಟ್ಯೂಬ್ ವಿಡಿಯೋ ಮಾಡಕ್ಕೆ.
ನಾ ಮಾಡ್ಲೆ?
ಹಾಂ,
ಯವ್ವ.
ಆ,
ಒಂದು ಚಾಟ
ಮುಂಜಾನೆ ಮಳೆ ಮಾಡ್ರಿ ಮತ್ತೆ.
ಮುಂಜಾನೆ
ಮ್ಯಾಮ್.
ಬೆಂಕಿನಿ ಹಚ್ಚಬೇಡ, ಬರೀ ಇದನ್ನ ಒಂದ ಮಾಡ.
ಇಲ್ಲ ಇಲ್ಲ.
ಅಲ್ಲೇ ಹಚ್ಚಿ.
ದೊಡ್ಡ ವೈರಲ್ ಆಗೈತಿ.
ಹ್ಮ್, ಹುಷಾರು.
Happy birthday to you, happy birthday to you, happy birthday to you my dear wife, happy birthday to you.
Happy birthday.
ಯಾವ್ರಿ ಲಗುನ ಆತ್ಲ ಇದು.
Cut ಮಾಡಮ್ಮ.
ಇದು ನಿನಗೆ, ಇದು ನಮಗೆ. ನೀ ಹಚ್ಚಿಲ್ಲ ಹಿಡಿ, ಇದು ನಿನಗೆ.
ಯಾಕೆ ನೋಡಲ್ಲ ಲಘುನ ಕರ್ಕ.
ಆಯ್ತು ನೋಡಿ, ಯಾವಾಗ ಕತ್ತರಿಸ್ತಿ ಕತ್ತರಿಸಿ ಯವ್ವ ನಾಲ್ಕು.
ಎಷ್ಟು
ಚಂದಾಗಿರಲಿ ಶಶಿ ಇದನ್ನ.
ಫೋಟೋ ಹೊಡಿ ಬಂದ್ ಮಾಡೀನಿ.
ಏನಿಲ್ಲ.
ವಿಡಿಯೋ ವಿಡಿಯೋನೇ ಇಲ್ಲಿ. ಫೋನ್ ಚಾರ್ಜ್ ಇಟ್ಟಿಲ್ಲ.
ಇಲ್ಲ, ಆಯ್ಗ ಆಯ್ಗ
ವಿಡಿಯೋ ಮಾಡೋದು ನೋಡ್ಕೊ.
ಹ್ಞೂ, ಫೋನ್ ತೆಗಿತ
ಆಯ್ಗ ಆಯ್ಗ ಬರ ಬಾ
ಏ
ನೋಡ್ಬಾರ ಆಯ್ಕೆ.
ಆಂಟಿ.
ಅಮ್ಮ, ನೀವು ಬರ್ರಿ. ಅಮ್ಮ ನೀವು ಅಮ್ಮ ನೀವು ಬರ್ರಿ.
ತಿನ್ ತಿನ್ ತಿನ್ರಿ.
ತಗೋರಿ ನೀವು ತಿನ್ರಿ. ನಾವು ಒಬ್ರಿಗೊಬ್ರು ಎಂದ್ರ ಎಂದ್ರ ತಿನ್ನಂಗಿಲ್ಲ.
ಎಸ್. ಸುಮ್ಮ ಹೇಳ್ತಾಳಕಿ, ಸುಮ್ಮ ಹೇಳ್ತಾಳೆ.
ತಿನ್ನು, ತಿನ್ಸು, ತಿನ್ನಿಸು.
ಹ್ಞೂ, ಶಶಿ ತಿನ್ಸ. ಎಸ್.
ಶಶಿ ಅಕ್ಕಿ ತಿನ್ನಿಸು ಜ್ಯೋತಿಗೆ, ಜ್ಯೋತಿಗೆ ಯಾವ್ದು ಹಿಡ್ಕೊಳ್ಳೇನ ಜ್ಯೋತಿ ತಿನ್ಸು.
ಜೊತೆ ತಿನ್ಸು, ಜೊತೆಗೆ ಜೊತೆಗೆ. ಅಮ್ಮ ತಿನ್ಸು, ಅಮ್ಮ ತಿನ್ಸು.
ಕಟ್ ಮಾಡು, ನನಗೆ ಕಟ್ ಮಾಡಿ
ನೀ ನೀ ಹೋಗ್ಲಾ.
ಲಾಸ್ಟ್ ನಾ ಎಂಟು ಅವ್ರಿಗೆ ಅನ್ನ
ಕೊಡು.
ಅಮ್ಮ ಕೊಡು, ನಿಮ್ಮ ಮನೆಯವ್ರು ತಿನ್ಸು.
ಕೊಡ್ತೀನಿ, ಲಾಸ್ಟ್ ಕೊಡ್ತೀನಿ. ನಮ್ಮ ಮನೆಯವ್ರು ಲಾಸ್ಟ್ ಸ್ಪೆಷಲ್ ತಿನ್ನಿಸ್ತೀನಿ.
ಆ? ನಿನಗಲ್ಪ ನಾ ಹೇಳಿದ್ದೆ. ಅಮ್ಮ ನೋಡು, ಅಮ್ಮ ನೋಡು, ಅಮ್ಮ ನೋಡು, ಅಮ್ಮ ನೋಡು.
ಹಾಂ, ತಿನ್ನಿಸ್ ಹಾಕೇನಿ. ಹಾಂ, ಅಮ್ಮ ತಿನ್ನಿಸ್ನ್ಯಾ.
ಅಮ್ಮ ಆಯ್ತು.
ಆಯ್ಕೆ ಬಾಯಿನ ತೆಗಿತಾಳ.
ಯಪ್ಪ ಒಂಚೂರು ನಿನಗೆ
ಸರಿ ಅಣ್ಣ, ಬರ್ರಿ, ಕೇಕ್ ತಿನ್ಸ್ ಬರ್ರಿ, ಬರ್ರಿ ತಿನ್ನಿಸ್ ಬರ್ರಿ.
ಇಲ್ಲ, ನಂಗೆ
ಪಾಪ
ಆ ಪ್ಲೇಟ್ನಾಗ ಹಾಕಿ
ಇಲ್ತ.
ಅವರಿಗೆ ತಿನ್ನಿಸ್ರಿ, ಕೇಕ್ ತಿನ್ನಿಸ್ರಿ, ಕೇಕ್ ತಿನ್ರಿ ನೀವು.
ಮಧು.
ಹೋಗ ಹೋಗ.
ಯಪ್ಪ,
ಅಪ್ಪ ತಿನ್ನು ಬಾ.
ಶಶಿ, ಫೋನ್ ತಗೋಬಾ ಇದನ್ನು.
ನೀನು ಅವನಿಂದ ಚೆನ್ನಾಗಿ ವೈರಲ್ ಹಾಕಿ ನಡಿ. ಏ ಹಾಕ್ತಂತ ತಡಿ.
ಹಿಡಿ. ಏ ಹಾಕೋಸ್ನೇ ಅದನ್ನ.
ಅವಂದ ಐತಿ ಹೆಚ್ಚು.
ಹಾಕೋದ ಹಾ, ಹಂಗಲ್ಲ, ಸುಪ್ರಿಯಾ ಹಾಕೋದ ಹಿಂಗ.
ಹಿಡಿ ಶಶಿ, ಇದನ್ನ ಹಿಡ್ಕೊ ಶಶಿ.
ಸುಪ್ರಿಯಾ ಫಸ್ಟ್ ಹಾಕೋದಲ್ಲ.
ಓಕೆ, ಡನ್. ನೀ ತಿನ್ನಿಸ್ನ್ಯಾ.
ಅನ್ನ ತಿನ್ಸು.
ಹಾಂ, ಡನ್.
ಯಪ್ಪ, ನಮ್ಮ ಅದು ತಿನ್ಸು, ನಾವು ಅದು ಮೊದಲು ಕೊಡೆಲ್ಲ ಪ್ಲೇಟಿಗೆ ಹಾಕಿ ಕೊಡೋಣ.
ಹೋಗಪ್ಪಿ. ಮಂತು ತಿನ್ಸು. ಹ್ಞೂ, ಡನ್ ಡನ್. ನೀ ತಿನ್ಸಪ್ಪ ಯಾಕಾಗ.
ಯಪ್ಪ, ಮನಿ ಓಪನಿಂಗ್ ಮರಿತಾನೆ ಇಟ್ಟೆಲ್ಲ ಮಾಡಿಲ್ಲೇ
ಎಸ್ನ ಕಿಟ ಬರ್ತೈತೆ.
ನಿಂದ ಎಲ್ಲ ಯಪ್ಪ.
ಏ ತಿನ್ಸು ಮಂತು, ಚೆನ್ನಾಗಿ ಹಾಕೋಪ ಕಿಟ.
ಹೋಗ್ ಚಂದಾಗ ಸರಿ.
ಬ್ಯಾ.
ಮೊದಲ ಅವ್ರ ಅತ್ತಿ ತಿನಸ, ಅವ್ರ ಅತ್ತಿಲ್ಲ ಐತ್ ಬಂದ ಅವನ ಇತ್ತ ತಿನಸ.
ಚಂದಾಗಿ.
ಹಾಂ, ಓಕೆ, ನೀ ತಿನ್ನಿಸ್ನ.
ಯಪ್ಪ, ಪ್ಲೇಟ್ನಾಗ ಹಾಕಿ ಕೊಡ್ತಾರ ಬಾ.
ಓಕೆ.
ಎಲ್ಲಿ ಹೋತಿ?
ಬಿಡ ಶಶಿ ಅಮ್ಮಗ. ಏ ಅಮ್ಮನ ಮಾರ್ಯಾನ. ಹಾಂ, ಸಾಕ, ಚಂದದಿ ಬಿಡ.
ಫೋಟೋ ಹಿಡಿಯತ್ತಿರಲ್ಲ ನೀವು?
ಬಾ.
ಈಗ ತಿನ್ನಿಸು ನನಗೆ.
ನಾನು
ಸ್ವಲ್ಪ
ಅಕ್ಕ ಬಾ ಕೈ.
ಕೈ ಸುಮ್ಮನೆ ಮಾಡ್ಲೆ.
ಸ್ವಲ್ಪ ಒಂದಿಷ್ಟ ತಿನ್ನಿಸು ನನಗೆ.
ಏ, ಫೋಟೋ ತಕೋರೆ.
ಮತ್ತು ನೀ ಅಯ್ಯೋ ಅಮ್ಮ ತಿನ್ಸಿಲ್ಲ ಅಂದ್ರೆ ಎಲ್ಲರಿಗೂ ಶೇರ್ ಮಾಡಿ.
ಅಪ್ಪಾಜಿ.
ಫೋಟೋ ತೆಗಿಸ್ ಅಮ್ಮ, ಫೋಟೋ ತೆಗಿತೀನಿ.
ತಡಿ ಬೇ, ತಡಿ, ಅವ್ರದ್ದು ಮುಗಿಲಿ ಪಾಳಿ.
ಹ್ಞೂ, ಓಕೆ, ತಿನ್ನಿಸ್ ಅಮ್ಮಗ.
ಹಂಗ ಬಿಡ.
ಹ್ಞೂ, ಸಾಕ.
ಎಲ್ಲಾರು ಕೊಡಿ ಬರ್ರಿ.
ನೀನು ನಾನು ಕೇಕ್ ನೀನು ತಡಿ ಬೇ, ಏನು ಬರ್ರಿ. ತೋ ಶಶಿ, ಶಶಿ ಅಮ್ಮ ಮತ್ತೆ ಮತ್ತು ಝೂಮ್ ಝೂಮ್ ಒಟ್ಟು, ಝೂಮ್ ಝೂಮ್ ಒಟ್ಟು,
ಅಪ್ಪಾಜಿ, ಇದ್ರೊಳಗೂ ರೆಕಾರ್ಡ್, ಇದ್ರೊಳಗೂ ರೆಕಾರ್ಡ್.
ಅಪ್ಪಾಜಿ.
ಈಗ ಫಸ್ಟ್ ಸೆಕೆಂಡ್ ತರ್ಡ್ ಹಿಡ್ದು.
ಝೂಮ್ ಝೂಮ್ ಒಟ್ಟು.
ತಳ ಮಾಡ್ಬೇಕಪ್ಪಾಜಿ ಅದನ್ನ ನಿನ್ನಟ. ಅವ್ವ.
ನನ್ನ ಹೆಂಡತಿಗೆ ನಾ ಎಷ್ಟು
ಅಯ್ಯ,
ಹೋಗಿ ಮೊದಲು ತಿನ್ನಿಸು.
ಅಮ್ಮ ಅಮ್ಮ ಅಯ್ಯ.
ಹೋಗಿ.
ಬೇಕಂತ ಮಾಡ್ತಾರ, ನನಗೆ ಗೊತ್ತದ.
ಯಾರು ತಿನ್ನೋದು ನಾನು ತಿಂದು ಬಿಡ್ತೀನಿ.
ಹಾ, ಇದು ಕರೆಕ್ಟ್ ಆತ್ ನೋಡು.
ಅಯ್ಯೋ,
ಮೇಕಪ್
ಅಲ್ಲ, ಈಗ ಈಗ
ಏ
ಹೋದ್ರೆ
ಕರೆಕ್ಟ್ ಆತ್ ನೋಡು.
ಎಡಗಲೆ ಮಮ್ಮಿ ತಿನ್ನಂಗಿಲ್ರಿ, ಅದು ಇಷ್ಟ.
ಹ್ಞೂ, ತಿನ್ಸ. ಆ ಆ
ಆ ಆ ಆ
ಆ.
ಅಯ್ಯೋ, ಎಗ್ ಬೀಳತ್ತವನ.
ಇತ್ತ ಹೊಳಸ.
ತಡಿ ತಡಿ, ನಾನು ನನ್ನ ತಾಯಿ.
ತಳಗಿಳಿ ಬಿಡ. ಅಮ್ಮಾರ.
ಹಾಂ, ಆಫ್ ಮಾಡೋದನ್ನ ಒಂದೊಂದು ಗಿಫ್ಟ್ ಕೊಟ್ಬಿಡ್ತೀನಿ, ಆಫ್ ಮಾಡ.
ಅಟ್ಟು ಓವರ್ ಮಾಡ. ಹ್ಞೂ, ಏನು ಗಿಫ್ಟ್?
ಕೊಡ್ತೀನಿ ಬಾಯ್.
ಮೊದಲು ಅವ್ರು ಅವ್ರು ಕೊಡ, ಅವ್ರ ಅತ್ತಿ ಕೊಡ.
ಇಲ್ಲ ಐತ್ರಿ. ನಾ ಹೇಳಾತೇನಿ ಹಿಂಗ ಕುಂತ.
ಏ ಗಪ್ಪ ಗಪ್ಪ, ಮೈಕ್ ಕೊಡು, ಮೈಕ್ ಆಫ್ ಮಾಡಲಿ ಅದನ್ನ.
ಈಗ ಯಾಕೆ ಕುಂದ್ರತದ?
ಮಾಡೀನಿ ಅಪ್ಪ.
ನಾ ಹೇಳಾತೇನಿ ಕುಂತದ ಹಾಕು ಅಂತದ.
ಅವ್ರು ಗಿಫ್ಟ್ ಕೊಟ್ಬಿಟ್ಟು ಮುಗಿತು ನಿಮಿಷ ಒಂದು ಅಂತ.
ಈಗ ಕುಂತದ ಕೈ ಬಿಡಿ, ಈಗ ಏನ್ ಮಾಡುದು?
ಅದಂಗ್ ಕುಂದ್ರಲ್ಲಮ್ಮ,
ಹಾ,
ಏನದು ಗಿಫ್ಟ್ ಕೊಡ ತಡಿ.
ಅದಂಗ್ ಕುಂದ್ರಲ್ಲ.
ಈಗ ಕುಂತೀಗ.
ಹಾಂ, ಇಬ್ಬರಿಗೂ ಗಿಫ್ಟ್ ಐತಿ ತಡಿ.
ಸರಿ ಬಾ, ಏನ ಗಿಫ್ಟ್ ಐತಿ?
ತಡಿ ತಡಿ ತಡಿ, ಅದೇನೋ ಐತಿ.
ಐಸ್ ಕೇಕ್
ಆಯಿ ಬಂಗಾರಿ, ತಡಿ ಕೊಡತೈತಮ್ಮ. ಹಿಂಗೆ
ಅಂಥದ್ದು ಇದನ್ನ ತಿನ್ಬೇಡ.
ಅದು ಕ್ರೀಮ್ ಐತಿ ಬಾಬಾ, ತಿನ್ಬೇಡ.
ಹೊಡಿತಾರ ಮೇಡಮ್.
ನಾನು ಮುಸಡಿ ನೋಡಿ ತಿನ್ಲಿಲ್ಲ ಅಂದ್ರೆ ಹೇಳು.
ಆಫ್ ಮಾಡ.
ಇದೇ ಚಾಲು ಮಾಡಪ್ಪ, ಇದೇ
ಸರಿ, ಹಾಂ,
ಸರಿ.
ಇದೇ ಚಾಲು ಮಾಡು.
ಚಲೋ ಚಲೋ ಮಾಡಿದೆ.
ಸರಿ ಬೇವ.
ಆಕೆ ಹಿಡ್ಕೊಂಡ ಬೇಕಾದ್ರೆ
ಕೆಲವ್ರಿಗೆ ಇದು ಸ್ವಲ್ಪ ಊರು ಅನಿಸ್ಬೋದು, ನಡಿತೈತಿ. ಆದ್ರೂ ಊರು ಅನ್ಸಿಲ್ಲ ಅನ್ಸಿಲ್ರಿ.
ಕಟ್ಟಪ್ಪ.
ಇದ್ರಾಗ ಏನೈತಪ್ಪ ಅಂದ್ರೆ, ನೀನು ನನ್ನೊಬ್ಬನೇ ತಗೋ ಸಾಕು, ನಡಿತೈತಿ.
ಹಾ.
ಊರಾದ್ರೂ ಅರ್ಲಿದ ತಾಯಿ ತನ್ನ ರಕ್ತದೊಳಗೆ ಮಿಕ್ಸ್ ಮಾಡಿ ಆ ರಕ್ತನ ಕಷ್ಟಪಟ್ಟ ಭಾಳ ತ್ರಾಸ ತೊಗೊಂಡು ಹಡ್ದಿರ್ತಾಳೆ ಆಕಿಗೊಂದು.
ಹ್ಞೂ
ನನ್ನ ರಕ್ತದೊಳಗೆ ಅರ್ಧ ಆಗಿ ಅರ್ಧ ಹಂಗೆ ಅನ್ಸ್ಕೊಂಡಿರ್ತಾಳೆ ಈಕಿ. ಅದಕ್ಕೆ ನಾವು ರಕ್ತ ಅಂತ ಕೊಡೋಕ್ಕಾಗಂಗಿಲ್ಲ, ಅದಕ್ಕೆ ರಕ್ತದೊಳಗೆ ಬರ್ಸ್ಕೊಂಬಂದಿನಿ.
ಹ್ಞೂ
ಸೊ ಅದಕ್ಕೆ ಇದೊಂದು
ನನಗೆ ಅದು ಗಿಫ್ಟ ಬ್ಯಾಡ್ರಿ. ಯಾಕಂತ ಕೇಳು, ನನಗೆ ಆ ರಕ್ತ ರಕ್ತ ನೋಡಿ ನಮ್ಗೆ ಸಾಕಾಗೈತಿ.
ನನಗೂ ಬ್ಯಾಡ್ರಿ.
ಆ ಗಿಫ್ಟ್ ಅವ್ನ ಹೆಂಡತಿಗೆ ಕೊಡ್ಲಿ.
ಇಬ್ರಿಗೂ ಐತ್ರಿ ಗಿಫ್ಟ, ಇಬ್ರು ಕುಡ್ಸಿ ಓಪನ್ ಮಾಡ್ರಿ.
ಹ್ಞೂ ಹ್ಞೂ ವಾಲಿ ವಾಲಿ ವಾಲಿ.
ಅಮ್ಮ,
ಇಲ್ಲ, ಮಾಡ್ರಿ, ಓಪನ್
ಏ ವಾಲಿ
ಏನಮ್ಮ ಅದ?
ಮಾಡ್ರಿ, ಮಾಡಿ ಹೇಳ್ತೀನಿ, ಮಾಡಿ ಹೇಳ್ತೀನಿ.
ವಾಲಿಪ್ಪ.
ಅಮ್ಮ ಮಾಡ್ರಮ್ಮ.
ಹಾಂ, ಈಗ ನಾವು ರಕ್ತ ಅಂತ ಕೊಡೋಕೆ ಆಗಂಗಿಲ್ಲ ರೀ, ಅದಕ್ಕೆ ರಕ್ತದೊಳಗೆ ಒಂದು ಸಣ್ಣ ಗಿಫ್ಟ್ ಕೊಟ್ಟಿನಿ, ಓಪನ್ ಮಾಡಲಿ.
ಇದ್ರ ಹಿಡಿದು ಮಾಡಿ.
ಅದು ರಕ್ತದ ನಿನ್ನ ಹೆಂಡತಿಗೆ ಇರಲಿ, ಮ್ಯಾಗಿನ ಪ್ರೇಮ ಅಂತ ನನಗೆ.
ಇಲ್ಲ, ಅದು
ಕೆಳಗೆ ಬಿಡಮ್ಮ, ಆಟ ಆಡ್ಲಿಕ್ಕೆ ಯಾಕೆ ಎತ್ಕೊಂಡು
ಅದು
ಅಲ್ಲ, ಅಲ್ಲಿ ಹೊಂಟ ಆ ಈ ಕಡೆ.
ನಿಂತೆ ಹಂಗ? ಬಿಡು, ಆಟ ಆಡ್ಲಿ. ಕೆಳಗಿಳಿಯಮ್ಮ.
ತೊಳಗಿಳಿಮ್ಮ.
ಆಯಿ ಬಂಗಾರಿ, ಕೆಳಗೆ ಆಟಾಡಮ್ಮ.
ತೊಳಗಟ್ಟ ತೊಳಗಟ್ಟ.
ಜೋರ.
ಹಿಂಗಂದಿದ್ರೆ ಪ್ರೇಮಲ್ಕ ಹೋಗ್ತಿದ್ವಿ ನಾವು ಒಂದ್ ಸಾವಿರ ರೂಪಾಯಿ. ನಿನ್ ಸಂಬಂಧ ಬಂದಿ ನೋಡಪ್ಪ, ಗಿಫ್ಟ್ ನೀನ ತರ್ತೀಯ.
ಓನಮ್ಮ, ಓನ ಬಂಗಾರಿ, ಯಾಕ?
ಏ ಬಾನ ಎತ್ಕೋತನ್ ಬಾ.
ನಿಂದ್ರಿ ನಿಂದ್ರ ನಿಂದ್ರ, ಅಲ್ಲಿ ನೋಡಲ್ಲ, ಅಮ್ಮ ಕಡೆ ನೋಡು.
ಸಾಕು ಬಿಡು, ಇಷ್ಟ ಇರು. ಏ ಪ್ರೇಮ್ ನಂದೈತ್ ಬಿಡುವ, ತೆಗಿಬೇಡ.
ತೆಗಿ ತೆಗಿ
ಊರು ತೆಗೆದ್ಬಿಡ್ರಿ.
ಇದ್ರಾಗ ನಂದ ನಾನು ಬರ್ತಿದ್ದೇನೆ ಮಾಡಿ.
ಸರಿಯಪ್ಪ, ಹತ್ರ ಬಾಪ ಹೇಳ್ತೀನಿ.
ಹ್ಯಾಪಿ ಬರ್ಡೇ ಆಂಟಿ.
ಇದ್ರಾಗ ನನ್ನ ದೊಡ್ಡ ಮಗ ದೊಡ್ಡ ಸಸಿ ರಾಯಣ್ಣ ಅಷ್ಟೇ ಇಲ್ಲ, ಆದ್ರೂ ಗಿಫ್ಟ ನಾವು ತಮಾಷೆ ಮಾಡೀನಿ. ಇದು ನೋಡೋಣ ಸ್ವಲ್ಪ ಬೇಜಾರು ಯಾಕತ್ತ, ಯಾಕಂದ್ರೆ ಎಲ್ಲಾರು ಹೇಳ್ತಾರೆ ಪ್ರತಿಯೊಂದು ತಾಯಿ ತಂದೆನ ಗೌರವಿಸ್ಬಾರ್ದು. ಮನೆಗೆ ಒಬ್ಬೊಬ್ಬ ಮಕ್ಳಿದ್ರೆ ಎಲ್ಲರಿಗೂ ಖುಷಿ ಆಕತಿ. ನನಗಂತೂ ಭಾಳ ಇಷ್ಟ ಆತು.
ಅಲ್ಲೇ ಇರು.
ಮಾ ಮಾತಾಡಲಿಲ್ಲ ಅಂದ್ರೆ ನೀನು ಗೊತ್ತಾಗೋದು ತಂಗಿ.
ಏ ಮಾತಾಡ ಮಾತಾಡ್ರಿ.
ಅಳುದ ಮನ್ಯಾಗ ಅಳಾಕಿ ಪೂರ ಹೇಳಿ.
ಅಲ್ಲೇ ಇರು. ಏ ಯಾಕಮ್ಮ ನಿಂದ್ರಂತ ಹೇಳ್ತಾನೆ, ಅಲ್ಲೇ ಅಮ್ಮ ಅಪ್ಪ
ಅಪ್ಪಾಜಿ ನಾವು ಕೇಕ್ ತಿಂತೀವಿ, ಇದನ್ನ ಕುಡಿತೀವಿ ಅಲ್ಲಿ.
ತಂಗಿ ಏನ ಅನಿಸಿಕೆ
ನೋಡಂತ ಮ್ಯಾಲೆ ಕುಂದಿರ್ತಾನಲ್ಲ ಕಂದ, ಯಾಕಮ್ಮ?
ನೋವು ವರ್ಷ ಹೇಳಿ ಮುಗಿಸ್ಬಿಡ್ತಾಳ ಆಕಿ.
ಏ ಶಶಿ,
ಏ ಹಂಗ ಮಾಡ್ಬೇಡ, ಹೇಳ್ಬೇಕ
ಏನಾರ ಹೇಳ್ಬೇಕು ಹೇಳ್ಬೇಕು ಏನ್ರ.
ಅದಂಗ ಹಂಗ ಹೇಳ್ತಾಳ, ಅದನ್ನ ಅದನ್ನ ಕಲ್ತಾಳ ಅದನ್ನ.
ಹೇಳ ಸ್ನೇಹ ಹೇಳ.
ಖುಷಿ ಆತ್ರಿ. ಶಶಿ ಬರ, ನೀ ಎದ್ರ ಬರ್ಸ್ಕೊತಿ ನೋಡು, ಮನ್ ಕೈಗೆ
ಹಾಂ
ಏ
ಬರ್ಸ್ಕೊಪ್ಪ.
ಹಾಂ, ಇದು ಫೋಟೋ ತೆಗಿತೀನಿ ಬರ್ರಿ, ಬರ್ತಾರ ಒಂದು ಫೋಟೋ ತೆಗಿತೀನಿ ಬರ್ರಿ.
ನಮಗ ಅವ್ವ
ಬಾಗ.
ಬಿಡು, ಆಫ್ ಮಾಡು ಈಗ. ನಿನ್ನ ನಿನ್ನ ಮೂಡ್ ಹಾಳು ಮಾಡ್ಲೇನ ಈಗ?
ಹೋಟೆಲ್ ನಾನು
ನಿನ್ನ ಹಿರಿ ಮಗ ಸೊಸಿ ಇಲ್ಲಲ್ಲ.
ಏ ಬಿಡ,
ನನ್ನ ಮಗ ಸೊಸಿ ಅಗದಿ ಸೂಪರ್ ಅದಾರ್ರಿ.
ತೋರಿಸ್ಬೇಕ ನನಗ.
ಹಾಂ
ಬರೀ ಪಿಜ್ಜಾ ಆರ್ಡರ್ ಮಾಡೈತ್ರಿ.
ಇದು ನೋಡ್ರಿ, ಅಲ್ಲೇ ಮಗ ಪಿಜ್ಜಾ ಆರ್ಡರ್ ಮಾಡ್ಯಾರ.
ಅಯ್ಯ ನನ್
ಹ್ಞೂ
ಮತ್ತು ಅವರಿಬ್ಬರು ಅಲ್ಲೇ ಮನೆ ಸಂರಕ್ಷಣಕ್ಕೆ ಅದಾರ್ರಿ.
ತೋರಿಸ್ಬೇಕಲ್ಲ, ನಾ ಹೆಂಗ್ ನೋಡ್ಲಿ?
ಹ್ಞೂ
ನಾವು ಇಲ್ಲಿ ಬಂದೀವ್ರಿ, ಇವರು ಎಲ್ಲ ಬಂದಾರು.
ಹ್ಞೂ
ಇದನ್ನ ಯಾಕೆ ಹಿಡ್ಕೊಂಡಿನ ಅಂದ್ರೆ ಬರ್ತಡೇ ಮರ್ತು ಬಿಡ್ತಾಳ್ರಿ ಆಕೆ. ಅದಕ್ಕೆ ಇಲ್ಲಿ ನೋಡ್ರಿ.
ಹ್ಞೂ Happy birthday
ಆ ವಿಡಿಯೋದಾಗ ಹಿಂಗ್ ಹಿಡ್ಕೊಂಡ್ ಹಿಂಗ್ ಬರ್ತಾರ.
ಯಪ್ಪ ತಗೋರಿ ಏ ಜ್ಯೋತಿ,
ಸೆ ಅಂತ ಎಚ್ ಆರಕ್ಕೆ ಬಂದು ಊಟ ಮಾಡಿದ್ದಾತ. ಬರ್ತಡೇಗೆ ಸೊಸಿಗೆ ಗಿಫ್ಟು ಏನು ಕೊಟ್ವಿ?
ಹಾಂ ಎಲ್ಲ ಕೊಟ್ಟು ನೋಡ್ರಿ.
ಗಿಫ್ಟು, ಹಾಂ ಗಿಫ್ಟ್.
ಇವ್ರ ಗಿಫ್ಟ ಈಕಿಗೆ ಆರು ವರ್ಷದಿಂದ ಗಿಫ್ಟ್, ಆಕಿಗೆ ಹತ್ತು ವರ್ಷದಿಂದ ಬಿಟ್ಟು.
ಹಾಂ ಹ್ಞೂ ನನ್ನ ಮಗನ ಒಂದು ಗಿಫ್ಟ್. ಹ್ಞೂ
ಹಾಂ, ಮತ್ತು ನನ್ನ ಮಗ ಬ್ಲಡ್ ತೆಗೆದು ಬರೆದು ಕೊಟ್ಟಿದ್ದ ಒಂದು ದೊಡ್ಡ ಗಿಫ್ಟ್.
<laughs>
ಇನ್ನೇನು ಗಿಫ್ಟ್ ಕೊಡಲಿ ಅಪ್ಪ ಏನು?
ಕಾರ್ ಬಂತು, ಹತ್ರೇನು
ನಮ್ ಗಾಡಿ ಬತ್ತು ಬಾಯ್.
ಹತ್ರ. ದೀಪಾವಳಿ ಹಬ್ಬಕ್ಕ ಬಾರಯೇ ತಲ್ಲಂಗಡಿ ತಿನ್ಸತನ ಕಲ್ಲಂಗಡಿ. ಮೊದಲ ಇದ್ದಿ ಸುಂದರಿ ಆದಿ ಈಗ ಕಿನ್ನರಿ. ಟನ್ ಟಡಾಡನ್ ಟನ್ ಟಡಾಡನ್. ಹಾ ತಾಯಿ ತಾಯಿ ಲಾಲಿ ಹಾಡೋ ಹೆತ್ತ ತಾಯಿಗೆ, ಲಾಲಿ ಹಾಡೋ ಭೂಮಿ ತಾಯಿಗೆ, ಹೊರುವಳು ಭೂಮಿ ಭಾರ ಕೊಡುವಳು ತಾಯಿ.
ಅಲ್ಲಿ ಏನೋ ಮಾಡ್ತಾನಂತ ಹೋಗ್ರಿ ಸಾವ್ಕಾಶಿ, ತಲೆ ಕಟ್ಕೊಂಡ್ ಕುಂದ್ರಿ.
ತ್ಯಾಗಮಯಿ ತಾಯಿ. ಏ ನೀ ನೋಡಿ ಸಿಜೆ. ಏ ಹೌದು, ಹೆಂಗಾರ ನೀವು ತೆಗಿಬೇಕಲ್ಲ ಕಾರಿಗೆ ಹಿಡಿ ತಗೋ, ನೀ ಬೈಕ್ ತಗೋ, ನಾನು ಹಿಂದ್ಕೊಂಡಿರ್ತೇನೆ. ಎಸ್, ಹೊಸ ಗಾಡಿ ಒಳಸಿಂದ ಮಾಂತು. ಹೆಂಗಿತ್ತಪ್ಪ ಊಟ? ಗಿಚ್ಚು ಗಿಲಿ ಗಿಲಿ. ಅದಕ್ಕೆ ಶೋನ ಬಂದಾಗೈತದ ನೀ ಹಿಂಗೆ ಮಾಡಿ ಅಂತೇಳಿ. ಫೈನ್ ಹತ್ಮ, ಅದು ಬರ್ತೈತೆ ನಾವು ವಿಡಿಯೋದಾಗ. ಎಲ್ಲೊಂಟ್ರಿ ಎಲ್ಲೊಂಟ್ರಿ? ಏನ್ ಮಾಡತ್ತಿ ಹೇಳ ನೀನು ಶಶಿ, ಏನ್ ಮಾಡತ್ತಿ ಹೇಳು? ಹ? ಹ?
ಗಾಡಿ ಚಾವಿ ಇಲ್ಲ ಹಾಕೋದಂತ ಹಾಕಿದೆ, ಪೆಟ್ರೋಲ್ ಹಾಕಿದ್ದೇನೆ.
ಈ ಗಾಡಿ ಏನಾರ ಕಣ್ಣು ಹಿಡ್ದವ ಸಿಕ್ಕಂದ್ರ ಉರ್ಲ ಹಾಕೊಂಡ್ಬಿಡ್ತಾನ ನಿನ್ ಸಂಬಂಧ ಅವ. ಹಾ, ಗಾಡಿ ಚಾವಿ ಹಾಕ, ಚ ಅಲ್ಲಿ ಚಾವಿ ಹಾಕ.
ಅದು ಓಪನ್ ಆಗ್ತಿಲ್ಲ, ಓಪನ್ ಆಗ್ತಿಲ್ಲ ಪೂಜೆ.
ಅಲ್ಲ ಇದಾತ, ಅಲ್ಲ ಇದಾತ, ತಗೋ ಚಾವಿ ಹಾಕ.
ಗಾಡಿ ಸರಿ ಇಲ್ಲ.
ತಡಿ ಒಂದ್ ಸ್ವಲ್ಪ ಹಿಂದೆ ತಡಿಯ. ಹಾ, ಚಾವಿ ಹಾಕ.
ಹಾ, ಇಲ್ಲ
ಎಲ್ಲೈತಿ?
ಇಲ್ಲ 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 ಇಲ್ಲ
ಏನ್ ಎಲ್ಲೈತಿ?
ಇಲ್ಲ ಐತಿ ಗಾಡಿ.
ಏ ಯವ್ವ, ತೆಗಿಯದನ್ನ, ಹ್ಯಾಂಡ್ ಲಾಕ್ ಅದ.
ಮತ್ತೇನಿದ? ಇದ್ರ ಯಾಕೆ ಚಾವಿ ಬರಂಗಿಲ್ಲ? ಎಲ್ಲ ತೆಗೆದ್ರ.
ನಿನ್ ಕಾಲಾಗೈತೆ ಅಲ್ಲಿ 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 ಮೊಣಕಾಲ್ ಅಂತಕ.
ಓ, ಕೆಳಗಡೆ.
ಬಿಡಿಯವ್ವ ತಾಯಿ, ಗಾಡಿ ಕನ್ನಡದ ನೋಡಿ ಉರ್ಲ ಹಾಕೊಂಡ್ಬಿಡ್ತಾನೆ ನಿನ್ ಕಾಲಾಗ. ಓಕೆ ಅಮ್ಮ, ಬಾಯ್. ಹೋಗಿ ಬಂದ್ರೆ ಲಂಡನ್ಗೆ ಹೋಗಿ ಬಂದ್ರೆ ಸರಿ ಹೊರಡ್ರಿ. Bye, peace peace of mind ನನ್ನ tattoo. Okay, bye.
Dude.
Okay, bye ಅಮ್ಮ,
ಅಮ್ಮ ನೋಡು.
ಬಾಯ್. ಆಯಿ ಆಯಿ ಬಾಯ್.
ಯಪ್ಪ, ಇವನ್ನೆಲ್ಲ ಇಟ್ಟು ಅಲ್ಲಿ ತಕ್ಕೋಬೇಕು.